Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಮೊದಲನೇದಾಗಿ ಮಂಜಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತೇನೆ. ಆಮೇಲೆ ಎಲ್ಲ ನಮ್ಮ ಮಂಜಣ್ಣ ಅವರ ಬಳಗದಿಂದ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಕಾರಣ ಏನಂದರೆ, ಮಂಜಣ್ಣ ಎಲ್ಲೇ ಇದ್ದರೂ ಅವರು ಸೋಷಿಯಲ್ ವರ್ಕ್ ಮಾಡೋದೇ ಅವ್ರಿಗೆಲ್ಲರೂ ಇಷ್ಟ. ಅದಕ್ಕೋಸ್ಕರ ಅವ್ರಿಗೇನು ಇಷ್ಟನೋ ಅದೇ ರೀತಿ ಎಲ್ಲರೂ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ವಸತಿ, ಒಂದು ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರೂ ಸೇರಿಕೊಂಡು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಆದಿನಾರಾಯಣಣ್ಣ, ಶಿವಣ್ಣ, ನೀಲ್ಕಂಠಣ್ಣ ಎಲ್ಲರೂ ಸೇರಿದ್ದಾರೆ. ಅವರು ಮಂಜಣ್ಣನ್ಗೆ ಈ ಥರ ಮಾಡಿದ್ರೆ ಇಷ್ಟ ಅಂತ ಅವ್ರು ತಿಳ್ಕೊಂಡು, ಅವರೆಲ್ಲೇ ಇದ್ದರೂ ಪಾಪ ಬ್ಯುಸಿಯಾಗಿರ್ತಾರೆ, ಅವರೆಲ್ಲ ಕಡೆ ಬರೋಕ್ಕಾಗೋದಿಲ್ಲ. ಅದರಿಂದ ಅವರು ನೆನಪಿಸ್ಕೊಳ್ತಾ ಈ ಮಕ್ಳಿಗೆ ಖುಷಿ ಕೊಡೋಣ ಅಂತ ಇದೆಲ್ಲ ಮಾಡಕ್ಕೆ ಬಂದಿದ್ದೀವಿ. ಮ ಎರಡನೇದಾಗಿ ಇನ್ನೊಂದು ಸರ್ತಿ ಅವ್ರಿಗೆ ಶುಭಾಶಯಗಳು ತಿಳಿಸುತ್ತೇನೆ. ಇದೇ ರೀತಿ ಪ್ರತಿಯೊಬ್ಬರು ಅಷ್ಟೇ, ನಾವು ತಿನ್ನೋದು ನಾವು ಉಪಯೋಗಿಸ್ಕೊಳ್ಳೋದಲ್ಲ, ಒಂದು ಜನಸೇವೆ ನಮ್ಮ ಸೇವೆ. ನಾವು ಇರೋ ತನಕ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ವರ್ಕ್ ಮಾಡಿಕೊಂಡು ಎಲ್ಲರೂ ಒಳ್ಳೆಯದಾಗಿ ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತೀನಿ. ನಮಸ್ಕಾರ.